ಸಿಎಂ ಸಿದ್ದರಾಮಯ್ಯನವರು ನಿಷ್ಕಳಂಕರು ಅನ್ನುವಂಥದ್ದೆಲ್ಲ ಇದೆಯಲ್ಲ, ಇದೆಲ್ಲ ಹಳೇ ಕಥೆ. ಇದಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ನವ್ರನ್ನೇ ಕೇಳಿ ಇವೆಲ್ಲ ಕಥೆಗಳನ್ನು ಹೇಳ್ತಾ ಇದ್ದಾರೆ ಅವರು. ಭ್ರಷ್ಟಾಚಾರ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಭಾಗಿಯಾಗಿದ್ದಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ, ಇದು ವಿಜಯೇಂದ್ರ ಅವರ ಮಾತು. ಆದರೂ ಕೂಡ ಸಿದ್ದರಾಮಯ್ಯ ಜನರ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರನ್ನ ಅವರ ಪಕ್ಷದವರೇ ಟಾರ್ಗೆಟ್ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ನಾವು ಭ್ರಷ್ಟರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ, ಈ ಹೋರಾಟ ಮುಂದುವರಿಯುತ್ತೆ ಅನ್ನುವಂಥ ಮಾತನ್ನು ಕೂಡ ವಿಜಯೇಂದ್ರ ಹೇಳಿದರು. ನಮ್ಮ ಪ್ರತಿನಿಧಿ ಜೊತೆಗೆ ವಿಜಯೇಂದ್ರ ಮಾತಾಡಿದ್ದಾರೆ, ಬನ್ನಿ ನೋಡೋಣ.
ಜೊತೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಇವತ್ತು ಪಾದಯಾತ್ರೆ ಮೈಸೂರು ಜಿಲ್ಲೆಯನ್ನ ಪ್ರವೇಶ ಮಾಡಿದೆ. ವಿಜೇಂದ್ರ ಅವರೇ, ಮೈಸೂರು ಜಿಲ್ಲೆಯನ್ನ ಪ್ರವೇಶ ಮಾಡಿದಿರಿ ಪಾದಯಾತ್ರೆ, ನಿಮ್ಮ ನೇತೃತ್ವದಲ್ಲಿ ಪಾದಯಾತ್ರೆ ಮೈಸೂರು ತಲುಪಿದೆ.
ಒಂದು ಕಡೆ ಸಿದ್ದರಾಮಯ್ಯ ನೇತೃತ್ವದ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಜನಾಂದೋಲನನ ಆಯೋಜನೆ ಮಾಡಿದ್ದಾರೆ. ಈ ನಾಡಿನ ಜನರ ವಿಶ್ವಾಸವನ್ನ ಕಳೆದುಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಜನರ ಮುಂದೆ ಇವತ್ತು ಪಶ್ಚಾತ್ತಾಪದ ಯಾತ್ರೆ ಅಂಗವಾಗಿ ಇವತ್ತು ಮೈಸೂರಿನಲ್ಲಿ ಸೇರ್ತಾ ಇದ್ದಾರೆ. ಮತ್ತೊಂದು ಕಡೆ ಭಾರತೀಯ ಜನತಾ ಪಾರ್ಟಿ ಪಾದಯಾತ್ರೆ ಯಶಸ್ವಿಯಾಗಿ ಏಳನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ತಾಯಂದ್ರು ಬಂದು ನಮ್ಮ ಹೋರಾಟಕ್ಕೆ ಒಂದು ಬೆಂಬಲವನ್ನು ನೀಡಿದ್ದಾರೆ, ಶಕ್ತಿಯನ್ನು ಕೊಟ್ಟಿದ್ದಾರೆ. ಈ ತಾಯಂದ್ರ ಬೆಂಬಲ ಇವತ್ತು ಯಾವ ರೀತಿ ರಾಜ್ಯದಲ್ಲಿ ಇವತ್ತು ಜನಾಕ್ರೋಶ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಇದೆ ಅನ್ನೋದು ತೋರಿಸ್ಪಡ್ತದೆ.
ಕೆಂಗೇರಿಯಿಂದ ಹೊರಟಂತ ದಿನದ ಇದ್ದಂತಹ ಸನ್ನಿವೇಶಕ್ಕೂ ಈಗ ನೀವು ಮೈಸೂರು ಜಿಲ್ಲೆಗೆ ಪ್ರವೇಶವನ್ನ ಮಾಡಿದ ಸನ್ನಿವೇಶದಲ್ಲಿ ನಿಮ್ಮಲ್ಲಿ ಯಾವ ರೀತಿಯಾದಂತಹ ವಿಚಾರ ಇದೆ?
ಯಾವ ರೀತಿ
ಯಾವ ರೀತಿ ನೀವು ಅನಿಸ ಏಳು ದಿನ ಪೂರೈಸಿ ಮೈಸೂರು ಜಿಲ್ಲೆ ಪ್ರವೇಶ ಮಾಡಿದೆ ನಿಮ್ಮ ನೇತೃತ್ವದಲ್ಲಿ? ಈಗ
ನಮ್ಮ ಹೋರಾಟದ ಪರ್ಯಾಯವಾಗಿ ಕಾಂಗ್ರೆಸ್ ಸರ್ಕಾರ ಇವತ್ತು ಸ್ವತಃ ಸಿದ್ದರಾಮಯ್ಯನವರೇ ಜನಾಂದೋಲನದ ನೇತೃತ್ವ ವಹಿಸಿದ್ದಾರೆ ಅಂತ ಹೇಳಿದ್ರೆ ಯಾವ ರೀತಿ ಆತಂಕದಲ್ಲಿದ್ದಾರೆ ಮುಖ್ಯಮಂತ್ರಿಗಳು ಅನ್ನೋದು ಗೊತ್ತಾಗ್ತದೆ.
ಮುಖ್ಯಮಂತ್ರಿಗಳು ಇಲ್ಲಿ ಆರೋಪನ ನಿರಾಕರಣೆ ಮಾಡ್ತಾರೆ. ಈಗಲೂ ಕೂಡ ಅವರು ನನ್ನ ನಾನು ನಿಷ್ಕಳಂಕನಾಗಿರುವ ಕಾರಣಕ್ಕಾಗಿ ನೂರ ಮೂವತ್ತೈದು ಸೀಟ್ಗಳು ಬಂದಿರುವಂತದ್ದು ಅನ್ನುವಂತ ವಿಚಾರವನ್ನ ಹೇಳ್ತಿದ್ದಾರೆ ಅವರು.
ನೂರ ಮೂವತ್ತೈದು ಸೀಟ್ಗಳು ಬಂದಿದೆ, ನಾವು ಒಪ್ಕೊಳ್ತೇವೆ, ನೀವು ನಿಷ್ಕಳಂಕರು ಅನ್ನೋದು ಅದು ಹಳೆಯ ಕಥೆಗಳು. ಈಗ ಅನೇಕ ಭ್ರಷ್ಟಾಚಾರ ನಿಮ್ಮ ಮೇಲೆ ನೀವೇ ಪ್ರಮುಖ ಆರೋಪಿ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಆದ್ರೂ ಕೂಡ ತಮ್ಮನ್ನ ತಾವು ನಿಷ್ಕಳಂಕರು ಅಂತೇಳಿ ಹೇಳ್ಕೊಂಡು ಇವತ್ತು ರಾಜ್ಯದ ಜನರನ್ನ ಅಡ್ಡದಾರಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ.
ಶೋಷಿತ ವ್ಯಕ್ತಿ ಅನ್ನುವ ಕಾರಣಕ್ಕಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ ಬಿಜೆಪಿ ಮತ್ತು ಜೆಡಿಎಸ್ ಅನ್ನುವಂತ ಇವತ್ತಿನ ಮುಖ್ಯಮಂತ್ರಿಗಳ ಆರೋಪ.
ಸಿದ್ದರಾಮಯ್ಯನವ್ರನ್ನ ಯಾರು ಟಾರ್ಗೆಟ್ ಮಾಡಿದ್ರೆ ಅವರ ಸ್ವಪಕ್ಷೀಯರು ಟಾರ್ಗೆಟ್ ಮಾಡಿದ್ದಾರೆ. ನಾವು ಯಾರು ಭ್ರಷ್ಟಾಚಾರಿಗಳಿದ್ದಾರೆ ಭ್ರಷ್ಟಾಚಾರಿಗಳ ವಿರುದ್ಧ ನಾವು ಹೋರಾಟವನ್ನು ನಡೆಸ್ತಾ ಇರ್ತಕ್ಕಂಥದ್ದು.
ಇವತ್ತು ಜನ ನೀವು ಮೈಸೂರಿಗೆ ಬರುವಂತ ಸಂದರ್ಭದಲ್ಲಿ ಅವರು ಜನಾಂದೋಲನ ಯಾತ್ರೆಯನ್ನು ಇಟ್ಕೊಂಡಿದ್ದಾರೆ. ಈಗ ಇದು ಒಂದು ರೀತಿಯಲ್ಲಿ ನಿಮಗೆ ಅವರು ತಿರುಗೇಟ್ ಕೊಡ್ತಿರುವಂತ ಅಥವಾ ನೀವು ಅವರಿಗೆ ಕೌಂಟರ್ ಮಾಡ್ತಾ ಇದ್ದೀರಾ?
ನಮ್ಮ ಈ ಪಾದಯಾತ್ರೆ ಮುಂಚಿತವಾಗಿ ಘೋಷಣೆ ಆಗಿರ್ತಕ್ಕಂಥದ್ದು. ಹತ್ತನೇ ತಾರೀಕು ಶನಿವಾರ ಮೈಸೂರಿನಲ್ಲಿ ಸಮಾರೋಪ ಅನ್ನೋದನ್ನು ಕೂಡ ಇಪ್ಪತ್ತು ದಿನದ ಹಿಂದೆ ನಾವು ಘೋಷಣೆ ಮಾಡಿದ್ವಿ. ಆದ್ರೆ ಮುಖ್ಯಮಂತ್ರಿಗಳು ಹತಾಶರಾಗಿದ್ದಾರೆ. ಒಂದು ಕಡೆ ಆಡಳಿತ ಪಕ್ಷದ ಶಾಸಕರ ಬೆಂಬಲವನ್ನ ಕಳೆದುಕೊಂಡಿದ್ದಾರೆ, ಮತ್ತೊಂದು ಕಡೆ ನಾಡಿನ ಜನರ ವಿಶ್ವಾಸವನ್ನ ಕಳೆದುಕೊಂಡಿದ್ದಾರೆ. ಭ್ರಷ್ಟಾಚಾರ, ಅಭಿವೃದ್ಧಿ ಅಂತಕ್ಕಂಥದ್ದು ಈ ಸರ್ಕಾರದಲ್ಲಿ ಎಲ್ಲವೂ ಕೂಡ ಮರೀಚಿಕೆ, ಅಭಿವೃದ್ಧಿ ಅಂತಕ್ಕಂಥದ್ದು ಏನೂ ಕೂಡ ನಡೀತಾ ಇಲ್ಲ. ಮತ್ತೊಂದು ಕಡೆ ಅವ್ಯವಹಾರ, ಭ್ರಷ್ಟಾಚಾರ, ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ. ಕಾಂಗ್ರೆಸ್ ಸರ್ಕಾರ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇಡೀ ದೇಶಕ್ಕೆ ಒಂದು ಮಾಡೆಲ್ ಅಂತ ಏನು ಕರೆದುಕೊಳ್ತಾ ಇದ್ರು ಲೋಕಸಭಾ ಚುನಾವಣೆಯಲ್ಲಿ. ಇದೇ ಸಿದ್ದರಾಮಯ್ಯ ಸರ್ಕಾರ ಭ್ರಷ್ಟಾಚಾರದ ಮಾಡೆಲ್ ಆಗಿ ಇವತ್ತು ಪರಿವರ್ತನೆ ಆಗಿದೆ. ಮತ್ತೊಂದು ಕಡೆ ಅಭಿವೃದ್ಧಿ ಶೂನ್ಯಕ್ಕೆ ಒಂದು ಮಾಡೆಲ್ ಆಗಿ ಇಡೀ ದೇಶಕ್ಕೆ ಪರಿಚಯ ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಂಥ ದುಷ್ಟ ಭ್ರಷ್ಟ ಸರ್ಕಾರವನ್ನ ಕಿತ್ತು ಒಗಿಬೇಕು. ಆ ನಿಟ್ಟಿನಲ್ಲಿ ನಮ್ಮ ಹೋರಾಟ ಇನ್ನೂ ಕೂಡ ಜೋರಾಗಿ ನಡೀತಾ ಇದೆ.
ರಾಜ್ಯಪಾಲರನ್ನ ವಾಪಸ್ ಕರೆಸ್ಕೊಳ್ಬೇಕನ್ನುವಂತ ಕೂಗನ್ನ ಕಾಂಗ್ರೆಸ್ನವರು ಆರಂಭಿಸಿದ್ದಾರೆ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ.
ರಾಜ್ಯಪಾಲರು ಮುಖ್ಯಮಂತ್ರಿಗಳ ಮೇಲೆ ಬಂದಿರತಕ್ಕಂಥ ಭ್ರಷ್ಟಾಚಾರದ ಆರೋಪ ಆರೋಪಗಳ ಬಗ್ಗೆ ಚಕಾರನೇ ಎತ್ತಿಲ್ಲ. ಆಗ್ಲೇ ರಾಜ್ಯಪಾಲರ ಮೇಲೆ ದೂರ ದೂರ್ತಕ್ಕಂಥದ್ದು ಸರಿಯಲ್ಲ ಇದು.
ಇದಿಷ್ಟು ಮೈಸೂರು ಜಿಲ್ಲೆಗೆ MUDA ಪಾದಯಾತ್ರೆ ಪ್ರವೇಶ ಮಾಡಿರುವಂತಹ ಸಂದರ್ಭದಲ್ಲಿ ಟಿವಿ ನೈನ್ಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವಿಜಯೇಂದ್ರ ಹೇಳಿಕೊಂಡಿರುವಂತಹ ಮಾತುಗಳು. ಕ್ಯಾಮರಾಮನ್ ಸಂದೇಶ್ ಜೊತೆ ಕಿರಣ್ ಹನೇಡ್ಕ, ಟಿವಿ ನೈನ್, ಮೈಸೂರು.